ಜೈ ಶ್ರೀರಾಮ ಸ್ನೇಹಿತರೆ, ಹಿಂದೂ ಬಂಧುಗಳಿಗೆ ನಮಸ್ಕಾರ. ಇಲ್ಲಿ ವಿಷಯ ಏನು ಅಂದ್ರೆ, ಕನ್ವರ್ ಯಾತ್ರೆ ಒಂದು ಕಾಂಟ್ರವರ್ಸಿ ನಡೀತಿದೆ. ಈ ಕನ್ವರ್ ಯಾತ್ರೆ ಅಂತ ಏನು ಅನ್ನೋದು ಮೊದಲು ನೋಡೋದಾದ್ರೆ, ಕನ್ವರ್ ಯಾತ್ರೆ ಅಂದ್ರೆ ಶ್ರಾವಣ ಮಾಸದ ಪ್ರಾರಂಭದ ದಿನಗಳಲ್ಲಿ ಅಲ್ಲಿರುವಂತಹ ಒಂದು ಶಿವನಿಗೆ ನಡಿಗೆ ಮುಖಾಂತರ ನೀರನ್ನು ಕೊಂಡೊಯ್ದು ಅಲ್ಲಿ ಅಭಿಷೇಕ ಮಾಡೋದ್ರಿಂದ ಒಳ್ಳೇದಾಗುತ್ತೆ ಅನ್ನೋದು ಅಲ್ಲಿರುವಂತಹ ಒಂದು ಜನರ ನಂಬಿಕೆ. ಅದೇ ಯಾತ್ರೆಯ ರಸ್ತೆಯ ಎರಡೂ ಬದಿಗಳಲ್ಲಿ ಅಥವಾ ರಸ್ತೆಯ ಉದ್ದಗಲಕ್ಕೂ ಮುಸ್ಲಿಮರ ಶಾಪ್ಗಳು ಇದಾವೆ, ಹಿಂದೂಗಳ ಅಂಗಡಿಗಳು ಕೂಡ ಇದಾವೆ. ಆದರೆ ಈ ಯಾತ್ರೆಯಲ್ಲಿ ಸಂಚರಿಸುವಂತಹ ಭಕ್ತಾದಿಗಳು ಅಥವಾ ಹಿಂದೂಗಳು ಯಾರಿದ್ದಾರೆ, ಅವರು ಬಂದ್ಬಿಟ್ಟು ಮುಸ್ಲಿಂ ಶಾಪ್ಸ್ ನಲ್ಲಿ ವ್ಯಾಪಾರ ಮಾಡುವಾಗ ಅವರು ಉಗಿದು ಕೊಡುವುದನ್ನು ನೋಡಿ ಅಥವಾ ಅಶುಭ್ರ ವಸ್ತುಗಳನ್ನು ನೀಡುವುದನ್ನು ಎಲ್ಲವೂ ಗಮನಿಸಿದಂತಹ ಹಿಂದೂಗಳು ಆ ಅಂಗಡಿಗಳಲ್ಲಿ ವ್ಯಾಪಾರ ಮಾಡಬಾರದೆಂದು ತಿರಸ್ಕರಿಸುತ್ತಾರೆ. ಇದು ಅಲ್ಲೇ ಯಾಕೆ, ಸಿಂಪಲ್ ಉದಾಹರಣೆ, ನಮ್ಮ ಬೆಂಗಳೂರ ಲಾಲ್ಬಾಗಲ್ಲೇ ನಡೆದಿರುವಂತಹ ಒಂದು ಘಟನೆ. ಅಲ್ಲೇ ವ್ಯಾಪಾರ ಮಾಡುವಾದರೆ ಒಬ್ಬ ಮುಸ್ಲಿಂ ವ್ಯಕ್ತಿಯು ಬೋಂಡಗಳಲ್ಲಿ ಕೊಡ್ಬೇಕಾದ್ರೆ ಉಗಿದು ಉಗಿದು ಕೊಟ್ಟಿದ್ದಾನೆ. ಆ ರೀತಿಯಾದಂತಹ ತಿಂಡಿ ತಿನಿಸುಗಳು ನಮಗೆ ಬೇಡ ಅಥವಾ ಅವ್ರ ಹತ್ರ ವ್ಯಾಪಾರ ಮಾಡೋದು ಬೇಡ ಅಂತ ನಿರ್ಧರಿಸಿದ ಹಿಂದೂಗಳು ಅವರನ್ನು ತಿರಸ್ಕರಿಸಿದ್ದಾರೆ. ಬೇಡ ಅಂತ ಅಲ್ಲಿ ವ್ಯಾಪಾರ ಮಾಡೋದನ್ನ ಬಿಟ್ಬಿಟ್ಟಿದ್ದಾರೆ. ಇಲ್ಲಿ ವಿಷಯ ಏನು ಅಂದ್ರೆ, ಅವರು ಬೇಡ ಅಂತ ತಿರಸ್ಕರಿಸಿದ ನಂತರ ಅಲ್ಲಿ ಇರುವಂತಹ ಮುಸ್ಲಿಮ್ಸರು ಅಂಗಡಿಗಳಿಗೆ ಹಿಂದೂ ದೇವಿ ದೇವತೆಗಳ ಹೆಸರುಗಳನ್ನಿಟ್ಟು ವ್ಯಾಪಾರ ಮಾಡುತ್ತಿದ್ದಾರೆ. For example, Bhavani flower shop, Vaishno Devi dhaba, ಈ ರೀತಿಯಲ್ಲಿ ವ್ಯಾಪಾರಗಳನ್ನು ಮಾಡಬೇಕಾದರೆ ಹಿಂದೂಗಳು ಅಲ್ಲಿ ಹೋಗಿ ವ್ಯಾಪಾರ ಮಾಡಿ ಆನ್ಲೈನ್ ಪೇಮೆಂಟ್ ಮಾಡಬೇಕಾದರೆ ಮುಸ್ಲಿಮರ ಹೆಸರುಗಳನ್ನು ಬರುವುದನ್ನು ಗಮನಿಸಿದ್ದಾರೆ. ಆದರೆ ಇಲ್ಲಿ ಕಾನೂನಿನ ಪ್ರಕಾರ ಅವರು ಯಾವ ಹೆಸರಿನಲ್ಲಿ ಅಂಗಡಿಯ ಲೈಸೆನ್ಸ್ ಅನ್ನು ತೆಗೆದುಕೊಂಡಿರುತ್ತಾರೆಯೋ ಅದೇ ಹೆಸರಿನಲ್ಲಿ ವ್ಯಾಪಾರ ಮಾಡಬೇಕು ಅನ್ನುವುದು ಒಂದು ಕಾನೂನು. ಆ ಕಾನೂನನ್ನು ಅವರು ಫಾಲೋ ಮಾಡ್ತಿಲ್ಲ. ಮತ್ತೆ ಅದರ ಜೊತೆಗೆ ಯಶ್ವೀರ್ ಮಹಾರಾಜ್ ಅನ್ನೋ ಸ್ವಾಮೀಜಿಗಳ ಜೊತೆಗೆ ಒಂದು ಉಳಿದಂತಹ ಒಂದು ಹಿಂದೂಗಳು ಸೇರಿ ಇದನ್ನ ಬದಲಾಯಿಸಬೇಕು, ಯಾವ ಹೆಸರಿನಲ್ಲಿ ಅಂಗಡಿಯ ಲೈಸೆನ್ಸ್ ಇದೆಯೋ ಅದೇ ಹೆಸರಿನಲ್ಲಿ ವ್ಯಾಪಾರ ಮಾಡಬೇಕು ಎಂದು ಒತ್ತಾಯಿಸಿದಾಗ ಆ ರಸ್ತೆಗಳಲ್ಲಿ ಆ ರಸ್ತೆಗಳಲ್ಲಿ ಹೆಸರುಗಳನ್ನು ಬದಲಾಯಿಸಬೇಕೆಂದು ಅಲ್ಲಿ ಸರ್ಕಾರ ಆದೇಶ ಹೊರಡಿಸುತ್ತೆ. ಆದರೆ ಇದನ್ನ ವಿರೋಧಿಸಿ ಅಲ್ಲಿರುವಂತಹ ಮುಸ್ಲಿಮ್ಸು ಮತ್ತೆ ಲೆಫ್ಟಿಸ್ಟ್ ಭಾವಜಾಲವುಳ್ಳವರು ಡಿವೈಡ್ ಮಾಡ್ತಾ ಇದ್ದಾರೆ, ವಿಭಜನೆ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಅದನ್ನ ದೊಡ್ಡದ ದೊಡ್ಡ ವಿಷಯವಾಗಿ ಕೇಳ್ತಾರೆ ಅಥವಾ ಪ್ರಶ್ನೆ ಮಾಡ್ತಾರೆ. ಕೇಳಿದಾಗ ಅದು ಯೋಗಿ ಆದಿತ್ಯನಾಥ್ ಅವರ ಕಿವಿಗೆ ಬೀಳುತ್ತೆ. ಅವಾಗ ಅವ್ರೇನ್ ಮಾಡ್ತಾರೆ, ಬರೀ ಆ ರಸ್ತೆ ಮಾತ್ರ ಅಲ್ಲ, all over U P, complete U ಪಿಯಲ್ಲಿ ಅಂಗಡಿ ಯಾವ ಹೆಸರಿನಲ್ಲಿ ನೀನು ಅಂಗಡಿಯನ್ನ ಪ್ರಾರಂಭಿಸಿದ್ದೀಯೋ, ಯಾವ ಹೆಸರಿನಲ್ಲಿ ಲೈಸೆನ್ಸ್ ಇದೆಯೋ ಅದೇ ಹೆಸರನ್ನ ಎಲ್ಲ ಅಂಗಡಿಗಳು ಇಡಬೇಕು ಅಂತ ಕಾನೂನು ಪಾಸ್ ಮಾಡ್ತಾರೆ. ಆದ್ರೆ ಇಲ್ಲಿ ಗಮನಿಸದ ನಾವು ಗಮನಿಸಬೇಕಾದಂತಹ ವಿಷಯ ಏನು ಅಂದ್ರೆ, ಅದೇ ಮುಸ್ಲಿಮರು ಹಲಾಲ್ ಹೆಸರಿನಲ್ಲಿ ವ್ಯಾಪಾರ ವಿಭಜನೆ ಮಾಡಿದಾಗ ಯಾರೂ ಪ್ರಶ್ನೆ ಮಾಡಲ್ಲ. ಹಲಾಲ್ ಅಂತ ಹೇಳ್ಬಿಟ್ಟು ಮಾಂಸನ ಬೇರೆಯವ್ರ ಹತ್ರ, ಅವರು ಮುಸ್ಲಿಮ್ಸ್ ಹತ್ರ ಬಿಟ್ರೆ ಬೇರೆ ಯಾರ ಹತ್ರನೂ ಮಾಂಸ ಕೊಂಡುಕೊಳ್ಳುವುದಿಲ್ಲ. ಬರೀ ಮಾಂಸಕ್ಕೆ ಹಲಾಲ್ ಅನ್ನೋದು ಸೀಮಿತ ಆಗಿಲ್ಲ. ತಿನ್ನೋ ಕುರ್ಕುರೆ ಪಾಕೆಟ್ಗಳಲ್ಲೂ ಕೂಡ ಹಲಾಲ್ ಮಾರ್ಕ್ ಇರುತ್ತದೆ, ಅಂಗಡಿಗಳಲ್ಲೂ ಕೂಡ ಹಲಾಲ್ ಇರುತ್ತದೆ. ಮತ್ತೆ ಇದನ್ನ ವಿಭಜನೆ ಅನ್ನಲ್ವಾ, ಇದನ್ನೇನಂತಾರೆ ಸ್ನೇಹಿತರೆ? ಇದನ್ನ ಕೇಳಿದಾಗ ಅವ್ರದ್ದು ನಂಬಿಕೆ, ಅದೇ ನಮ್ಮ ಹತ್ರ ಬಂದಾಗ ಅದು ವಿಭಜನೆ. ಯಾವ ನ್ಯಾಯ? ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅಂತ ತಿಳಿಸ್ಕೊಡಿ. ಜೈ ಶ್ರೀರಾಮ್.